ನಾನೂರು ಗಿಗಾವ್ಯಾಟ್ಗೆ ತಲುಪಲಿದೆ ದೇಶದ ವಿದ್ಯುತ್ ಬೇಡಿಕೆ. ಎರಡು ಸಾವಿರದ ಮೂವತ್ತೊಂದು ಮೂವತ್ತೆರಡರ ವೇಳೆಗೆ ಭಾರತದಲ್ಲಿ ವಿದ್ಯುತ್ ಬೇಡಿಕೆ ನಾಲ್ಕು ಸಾವಿರ ಗಿಗಾವ್ಯಾಟ್ ದಾಟಬಹುದು ಎಂದು ಇಂಧನ ಕಾರ್ಯದರ್ಶಿ ಪಂಕಜ್ ಅಗರ್ವಾಲ್ ಹೇಳಿದ್ದಾರೆ. ಮೇ ತಿಂಗಳ ಗರಿಷ್ಠ ವಿದ್ಯುತ್ ಬೇಡಿಕೆ ಇನ್ನೂರ ಐವತ್ತು ಗಿಗಾವ್ಯಾಟ್ ತಲುಪಿತ್ತು. ಕಳೆದ ಎರಡು ವರ್ಷಗಳಲ್ಲಿ ಕೆಲವು ರಾಜ್ಯಗಳ ವಿದ್ಯುತ್ ಬೇಡಿಕೆ ಹೆಚ್ಚಿದೆ. ಈಗಿನ ಪರಿಸ್ಥಿತಿಯನ್ನು ಗಮನಿಸಿದ್ರೆ ಮುಂದಿನ ಏಳು ಎಂಟು ವರ್ಷಗಳಲ್ಲಿ ನಿತ್ಯ ನಾನೂರು ಗಿಗಾವ್ಯಾಟ್ ವಿದ್ಯುತ್ ಬೇಕಾಗುತ್ತೆ. ಹೀಗಾಗಿ ನಾವು ಒಂಬೈನೂರು ಗಿಗಾವ್ಯಾಟ್ ಸಾಮರ್ಥ್ಯದ ವಿದ್ಯುತ್ ಉತ್ಪಾದನೆ ಮಾಡಬೇಕು ಎಂದು ಪ್ರಸ್ತಾಪಿಸಿದರು. ಮುಂಗಾರು ಆರಂಭವಾಗಿದೆ. ಈಗ ವಿದ್ಯುತ್ ಬೇಡಿಕೆ ಇಳಿಮುಖ ಪ್ರವೃತ್ತಿಯನ್ನು ತೋರುತ್ತಿದೆ. ಸೋಮವಾರ ಗರಿಷ್ಠ ಬೇಡಿಕೆ ಇನ್ನೂರ ಒಂಬತ್ತು ಗಿಗಾವ್ಯಾಟ್ ಇತ್ತು ಎಂದು ವಿವರಿಸಿದರು. ಪಿಎಂ ಸೂರ್ಯ ಘರ್ ಯೋಜನೆಯನ್ನು ಪ್ರಸ್ತಾಪಿಸಿದ ಅವರು, ಆರ್ಡಿಎಸ್ಎಸ್ ಯೋಜನೆ ಅಡಿಯಲ್ಲಿ ಮೀಟರ್ಗಳನ್ನು ಒದಗಿಸಬೇಕು ಎಂದು ತಿಳಿಸಿದರು. VIDYUTH VAANI, Bengaluru.